ಮಾನ್ಯ ಬಂಧುಗಳೇ, ಮುನ್ರಾಜು ಇದ್ಯಾಕೆ? ಮುನ್ರಾಜು ಈ ಕಡೆ ಬನ್ನಿ. ಮುನ್ರಾಜು ಸ್ವಲ್ಪ ಈ ಕಡೆ ಬನ್ನಿ. ಯಾಕೆ ಸುಧಾಕರ್ ಅಲ್ಲಿ ಯಾಕೆ ಪೊಲೀಸ್ನವರು ಬಿಡ್ತಾ ಇಲ್ಲ ಕೇಳಿ, ಕೇಳಿ ಅವ್ರನ್ನ ಒಳಗಡೆ ಬಿಡ ಕೇಳಿ ಅವ್ರಿಗೆ. ಸಿದ್ದರಾಮಯ್ಯ ಏನಾದ್ರೂ ಫೋನ್ ಮಾಡಿದ್ರೆ ಕೇಳಿ ಅವ್ರಿಗೆ. ಅಲ್ಲ, ಸಿದ್ದರಾಮಯ್ಯ ಏನಾದ್ರೂ ಬಿಡಬೇಡ ಅಂತ ಹೇಳಿದ್ರ ಅವ್ರಿಗೆ? ಇಲ್ಲಿ ಮುಂದೆ ಖಾಲಿ ಇದೆ ಬಿಡಪ್ಪ, ಅಲ್ಲಿ ಅಲ್ಲಿ ಖಾಲಿ ಇರಬಾರ್ದು ಅದು. ಏನ್ ಸಿದ್ದರಾಮಯ್ಯನ ಸರ್ಕಾರ ಇದೆ ಅಂತ ಮಾಡ್ತಾ ಇದ್ದೀರಾ? ಪ್ರತಿಯೊಬ್ಬರು ಕೂಡ ಭಾಗಿಯಾಗ್ತಕ್ಕಂಥ ಸಂದರ್ಭ ಇದು. ಮಾನ್ಯ ಮೋದಿಜಿಯವರು 2014ರಲ್ಲಿ ಪ್ರಥಮ ಬಾರಿಗೆ ಚುನಾವಣೆಗೆ ನಿಂತು ಸ್ಪರ್ಧೆ ಮಾಡಿದ್ರು. ಅವರು ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ ಇಡೀ ದೇಶ ಅವರಿಗೆ ಮತವನ್ನು ಕೊಟ್ಟು ಗೆಲ್ಲಿಸಿದ್ರು. ಅವರು ಗೆದ್ದಿದ್ದು ಆ ಕಾಲದಲ್ಲಿ 282 ಸೀಟ್. ಒಂದು ಸಾರಿ ಕೊಟ್ಟರೆ ಸಾಕು, ಮತ್ತೊಂದು ಸಾರಿ ಸೋಲಿಸ್ತಕ್ಕಂಥ ಪದ್ಧತಿ ಈ ದೇಶದಲ್ಲಿದೆ. ಆದ್ರೆ ಎರಡನೇ ಅವಧಿಗೆ ಮತ್ತೆ ಅವರು ಚುನಾವಣೆಗೆ ನಿಂತರು. ಜನ ಮತ್ತೆ ಅವರನ್ನ ಪ್ರಧಾನಮಂತ್ರಿ ಮಾಡಬೇಕು ಅಂತೇಳಿ 303 ಸೀಟ್ಗಳನ್ನ ಕೊಟ್ಟರು. ಆದರೂ 10 ವರ್ಷಗಳ ಸತತವಾಗಿ ದೇಶಕ್ಕೆ ಆಡಳಿತವನ್ನ ಕೊಟ್ಟು ನಿಷ್ಕಳಂಕವಾದ ಅಭಿವೃದ್ಧಿಶೀಲ ರಾಷ್ಟ್ರವನ್ನ ಮಾಡಿ ಎಲ್ಲಿಯೂ ಕೂಡ ಕಾಂಗ್ರೆಸ್ನ ರೀತಿ ಭ್ರಷ್ಟಾಚಾರ ಮಾಡದೆ ಈ ದೇಶವನ್ನ ಆಡಳಿತ ಮಾಡಿದ್ದಕ್ಕೆ ಮೂರನೇ ಅವಧಿಗೂ ಕೂಡ ಇಡೀ ದೇಶ ಹೇಳ್ತದೆ, ಮತ್ತೆ ಪ್ರಧಾನಮಂತ್ರಿ ಆಗೋದಿದ್ರೆ ಅದು ನರೇಂದ್ರ ಮೋದಿಯವರೇ ಆಗಬೇಕು ಅಂತಕ್ಕಂಥ ವಿಶ್ವಾಸದಿಂದ ಹೇಳ್ತಿದ್ದಾರೆ. ಈ ಸಾರಿ ಅವರು ಗೆಲ್ತಕ್ಕಂಥ ಸೀಟುಗಳೆಷ್ಟು? 400ಕ್ಕೂ ಹೆಚ್ಚು. ಇಂತಹ ಒಬ್ಬ ಪ್ರಭಾವಿ ಪ್ರಧಾನಮಂತ್ರಿಯನ್ನು ಹೊಂದಿರತಕ್ಕಂಥ ನಾವು ನಿಜಕ್ಕೂ ಧನ್ಯರು. ಕಾಂಗ್ರೆಸ್ಸಿನ ಸ್ಥಿತಿ ನೋಡಿ, ಅವರು 400ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ತಿದ್ದವರು ಈಗ 40 ಸ್ಥಾನಕ್ಕೆ ಬಂದಿದ್ದಾರೆ. ಅವರ ಪರಿಸ್ಥಿತಿ ನೋಡಿ. ಆದ್ರೆ ಈಗ ಸಮೀಕ್ಷೆಗಳು ಬರ್ತಾ ಇದೆ, 40 ಸೀಟ್ ಗೆಲ್ಲೋದು ಕೂಡ ಕಾಂಗ್ರೆಸ್ಗೆ ಬಹಳ ಕಷ್ಟ.
ಅಷ್ಟೇ ಅಷ್ಟೇ. ಮಾನ್ಯ ಬಂಧುಗಳೇ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರ ದೇಶದ ಚುನಾವಣೆ ಬಗ್ಗೆ ಈಗಲೂ ಮಾತಾಡ್ತಾ ಇಲ್ಲ. ಅವರು ಮಾತಾಡ್ತಾ ಇರೋದು, ನಾವು ಗ್ಯಾರಂಟಿ ಕೊಟ್ಟಿದ್ದೇವೆ, ನಾವು ಅಕ್ಕಿ ಕೊಟ್ಟಿದ್ದೇವೆ, ಕೊಡ್ಲೇ ಇಲ್ಲ, ನೀರು ಕೊಡ್ಲಿಕ್ಕೆ ಇನ್ನೂ ಆಗಿಲ್ಲ. ನಿನ್ನೆ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಜನರಿಗೆ ಒಂದು ಚೆಂಬು ಕೊಟ್ಟಿದ್ದಾರೆ. ಚೆಂಬು ಚೆಂಬು. ಸಿದ್ದರಾಮಯ್ಯನವರೇ, ಚೆಂಬೇನೋ ಕೊಟ್ರಿ ನಮ್ಮ ಜನರಿಗೆ, ನೀರು ಯಾವಾಗ ಕೊಡ್ತೀರಿ ಆ ಚೆಂಬಿಗೆ? ವಿಶ್ವನಾಥ್ ಅವರೊಂದು ಮಾತು ಹೇಳಿದ್ರು, ಕೊಡಿ ಕೊಡಿ ನಿಮ್ಮ ಚೆಂಬು, ಚುನಾವಣೆ ಆದ್ಮೇಲೆ ಆ ಚೆಂಬಿಗೆ ಹೂ ಸುತ್ತಿ ನಾಮ ಹಾಕಿ ನಿಮಗೆ ವಾಪಸ್ ಕಳಿಸ್ತೇವೆ, ಅಷ್ಟೊತ್ತಿಗೆ ನಿಮ್ಮ ಖಜಾನೆ ಬರಿದಾಗಿರುತ್ತೆ, ಅದಾದ ಮೇಲೆ ನಿಮ್ಮ ಮಂತ್ರಿಗಳು ನೀವು ಎಲ್ಲ ಸೇರಿ ಊರೂರು ಭಿಕ್ಷೆ ಭಿಕ್ಷೆ ಮಾಡ್ಲಿಕ್ಕೆ ಸರಿಯಾಗಿದೆ ಚೆಂಬು ಅಂತೇಳಿ ಅವ್ರು ಹೇಳಿದ್ರು. ಮಾನ್ಯ ಬಂಧುಗಳೇ, ಅರ್ಥ ಮಾಡ್ಕೊಳ್ಳಿ, ಈ ದೇಶವನ್ನ ಕಟ್ಟಲಿಕ್ಕೆ ಕಾಂಗ್ರೆಸ್ ಇಂದ ಸಾಧ್ಯ ಇಲ್ಲ. ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿಗೆ ಸಮಾನವಾದ ಯಾವುದೇ ಒಬ್ಬ ವ್ಯಕ್ತಿ ಈ ದೇಶದಲ್ಲಿ ಇವತ್ತು ಇಲ್ಲ ಅಂತಕ್ಕಂಥ ಮಾತನ್ನ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮೋದಿಯವರು ಬಿಟ್ರೆ ಮತ್ತೊಬ್ಬ ಪ್ರಧಾನಮಂತ್ರಿ ಆಗತಕ್ಕಂಥ ಯೋಗ್ಯತೆ ಇರ್ತಕ್ಕಂಥವರು ವಿರೋಧ ಪಕ್ಷದಲ್ಲಿ ಇವತ್ತಿಗೂ ಕೂಡ ಹುಡುಕಿದ್ರೂ ಸಿಗೋದಿಲ್ಲ. ಆದ್ರೆ ಕೇವಲ ಓಲೈಕೆ ಮಾಡಿಕೊಂಡು 30-40 ಸೀಟು ಗೆಲ್ಲಿಕ್ಕಾಗದೇ ಇದ್ರೂ ಕೂಡ ಕಾಂಗ್ರೆಸ್ ಪಕ್ಷದವರು ಕೆಲವರನ್ನೇ ಓಲೈಕೆ ಮಾಡಿ ಬ್ರದರ್ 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 ಅಂತಾರೆ. ಆ ಬ್ರದರ್ಗಳು ಎಲ್ಲಿ ನೋಡಿದ್ರು ಚೂರಿ ಹಾಕೋದು, ಭಯೋತ್ಪಾದನೆ ಮಾಡೋದು, ಹಿಂದುತ್ವವನ್ನು ವಿರೋಧಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಅದೇ ಇವರೇ ಕೂಡ DK Shivakumar, DK Suresh ರವರು ರಾಮನ ಬಗ್ಗೆ ಮಾತಾಡ್ತಾರೆ. ರಾಮ ಅನ್ನೋರು ದೇವರೇ ಅಲ್ವಂತೆ ಅವರಿಗೆ, ಅವರಿಗೆ ಸಿದ್ದರಾಮಯ್ಯ ದೇವರು, ನಮಗೆ ನಿಜವಾದ ಶ್ರೀರಾಮನೇ ದೇವರು. ಆ ಶ್ರೀರಾಮನ ವಿಚಾರದಲ್ಲಿ 500 ವರ್ಷಗಳಿಂದ ಕೋರ್ಟು ಕಚೇರಿಗಳಲ್ಲಿದ್ದ ವಿಷಯವನ್ನ ಇತ್ಯರ್ಥಪಡಿಸಿ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಈ ದೇಶಕ್ಕೆ ಕೊಡುಗೆಯಾಗಿ ಶ್ರೀರಾಮನ ಆ ಶ್ರೀರಾಮನ ದೇವಾಲಯವನ್ನ ಶ್ರೀರಾಮನನ್ನ ಕುಳಿಸಿ ಪ್ರಾರ್ಥನೆ ಮಾಡ್ತಕ್ಕಂಥ ಕೆಲಸವನ್ನ ನಮ್ಮೆಲ್ಲರಿಗೂ ಕೂಡ ಇವತ್ತು ದಯಪಾಲಿಸಿದ್ದಾರೆ. ಈ ಸರ್ಕಾರ ಇವತ್ತು ಹೊಸದಾಗಿ ಬರ್ತದೆ. ಶ್ರೀರಾಮನೇ ಮಾನ್ಯ ಮೋದಿಜಿಯವರನ್ನ ಕಾಪಾಡ್ತಾರೆ. 400 ಸೀಟ್ಗಿಂತ ಹೆಚ್ಚು ಬರ್ತದೆ. ಇವತ್ತು ಸಿದ್ದರಾಮಯ್ಯ ಸುಳ್ಳು ಹೇಳ್ತಕ್ಕಂಥ ಆ ಸುಳ್ಳುಗಳನ್ನು ನಂಬೇಡ್ರಿ. ಇಬ್ಬರು ಸೇರಿ, ಸಿದ್ದರಾಮಯ್ಯ, DK Shivakumar ಇಬ್ಬರೇ ಸೇರಿ ಸುಳ್ಳುಗಳ ಕಂತೆಗಳನ್ನ ಪೋಣಿಸಿ ಇವತ್ತು ನಮ್ಮ ಮುಂದೆ ಬರ್ತಿದ್ದಾರೆ. ದೇಶದ ಬಗ್ಗೆ ಮಾತಾಡ ಕೇಳಿ ಅವರಿಗೆ. ದೇಶ ಆಳಿದ ಕಾಂಗ್ರೆಸ್ ಪಕ್ಷ ಲಕ್ಷಾಂತರ ಕೋಟಿಗಳನ್ನ ಲೂಟಿ ಮಾಡಿ ಭ್ರಷ್ಟಾಚಾರದಲ್ಲಿ ಮುಳುಗಿದ್ರಿಂದಲೇ ಕಾಂಗ್ರೆಸ್ ಪಕ್ಷವನ್ನ ಇವತ್ತು ಮನೆಗೆ ಕಳಿಸಿದ್ದಾರೆ. ಆದ್ರೆ ಮೋದಿಜಿಯವರ ಸರ್ಕಾರ 10 ವರ್ಷಗಳ ಆಡಳಿತ ಮಾಡಿದ್ರು ಕೂಡ ಎಲ್ಲಿಯೂ ಕೂಡ 1 ರೂಪಾಯಿ ಭ್ರಷ್ಟಾಚಾರ ಮಾಡದಂತೆ ಈ ದೇಶವನ್ನ ಕಾಪಾಡಿದ್ದಾರೆ. ಈ ದೇಶ ಮಾತ್ರ ಅಲ್ಲ, ಹೊರ ದೇಶಗಳು ಕೂಡ ಇವತ್ತು ಮೋದಿಜಿಯವರೇ ಭಾರತ ದೇಶದ ಪ್ರಧಾನಿ ಆಗಬೇಕು ಅಂತೇಳಿ ಪ್ರಾರ್ಥನೆಗಳನ್ನು ಮಾಡ್ತಾ ಇದ್ದಾರೆ ಬೇರೆ ಬೇರೆ ದೇಶಗಳಲ್ಲೂ ಕೂಡ. ಆದ್ರಿಂದ ಇವತ್ತು ನಾವು ನೀವು ಎಲ್ಲರೂ ಸೇರಿ ಮೋದಿಜಿಯವರು ಮತ್ತೆ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಲಿಕ್ಕೆ ನಾವೆಲ್ಲ ಸೇರಿ ನಮ್ಮ ಪಕ್ಷಕ್ಕೆ ಇವತ್ತೇನು ಜನತಾದಳ ಮತ್ತು ಬಿಜೆಪಿ ಸೇರಿ NDA ಸಮ್ಮಿಲನವಾಗಿ ಇವತ್ತು ಚುನಾವಣೆಗೆ ಹೊರಟಿದ್ದೇವೆ. ನಾವೆಲ್ಲ 28ಕ್ಕೆ 28 ಸೀಟ್ಗಳನ್ನು ಗೆಲ್ಲಿಸಬೇಕು. ಮಾನ್ಯ ಬಂಧುಗಳೇ, ನೀವು ನೋಡಿ, ಕಳೆದ ಬಾರಿ ಇದೇ ಜನತಾದಳ ಕಾಂಗ್ರೆಸ್ ಒಟ್ಟೊಟ್ಟಿಗೆ ಚುನಾವಣೆಗೆ ಹೋದ್ರು. ಆವತ್ತು ನಾವು 26 ಸ್ಥಾನಗಳನ್ನು ಗೆದ್ವಿ. ಜನತಾದಳ ಇವತ್ತು ನಮ್ಮ ಜೊತೆಯಲ್ಲಿ ಸೇರಿದ್ರು. ಆ ಒಂದು ಮತ್ತೆ 26 ಸೇರಿ 27 ಸೀಟ್ ಆಯ್ತು. ಈಗ ಕಾಂಗ್ರೆಸ್ಗೆ ಒಂದೇ ಒಂದು ಸೀಟ್ ಉಳಿದಿತ್ತು. ಅದ್ಯಾವುದು ಅಂತಂದ್ರೆ ಬೆಂಗಳೂರು ಗ್ರಾಮಾಂತರ. ಮಾತೆತ್ತಿದ್ರೆ ಬಂಡೆ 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 ಅಂತಾರೆ. ನಮ್ಮ ರೈತರು ಎಲ್ಲ ಈಗಾಗಲೇ ಆ ಬಂಡೆಯನ್ನ ಪುಡಿ ಪುಡಿ ಮಾಡಿ ಅಲ್ಲಿರ್ತಕ್ಕಂಥ ಹೃದಯವಂತ ಮಂಜುನಾಥ್ರವರನ್ನ ಗೆಲ್ಲಿಸಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಆದ್ರಿಂದ ಈ ರಾಜ್ಯದಲ್ಲಿ 28ಕ್ಕೆ 28 ಕ್ಷೇತ್ರಗಳನ್ನ ನಾವು ಗೆದ್ದೇ ಗೆಲ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಭಾಷಣಕ್ಕೆ ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.
ಛಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಧನ್ಯವಾದಗಳು.
ವೀಕ್ಷಕರೇ, ಇಂತಹ ಹಲವಾರು ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಬೆಂಗಳೂರು.